ಇನ್ನು Raichur ಜಿಲ್ಲೆಯ ಸಿಂಧನೂರು ತಾಲೂಕಿನ Somalapura ಗ್ರಾಮದ ಅಂಬಾಮಠದ ಜಾತ್ರೆ ಇವತ್ತಿನಿಂದ ಆರಂಭವಾಗಲಿದೆ. ಒಂದು ವಾರದವರೆಗೆ ನಡೆಯಲಿರುವ ಈ ಜಾತ್ರೆಗೆ ಆಂಧ್ರ, ಮಹಾರಾಷ್ಟ್ರ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದಲೂ ಕೂಡ 2 ಲಕ್ಷಕ್ಕೂ ಅಧಿಕ ಭಕ್ತರು ಆಗಮಿಸ್ತಾರೆ. ಆದರೆ ಜಾತ್ರೆಗೆ ಆಗಮಿಸುವ ಭಕ್ತರಿಗೆ ಕುಡಿಯೋಕೆ ನೀರಿಲ್ಲ. 4 ವರ್ಷದಿಂದ ಶುಚಿಗೊಳಿಸದ ಕೆರೆ ನೀರನ್ನೇ ಜಾತ್ರೆಗೆ ಬರುವ ಭಕ್ತರು ಸೇವಿಸುವ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಇನ್ನು ಆ ಕೆರೆಯಲ್ಲಿ ಜನ ಸ್ನಾನ ಕೂಡ ಮಾಡ್ತಾರೆ. ಇದೀಗ ತುಂಗಭದ್ರಾ ಎಡದಂಡೆ ಕಾಲುವೆ ಮೂಲಕ ಜಾತ್ರೆಗೆ ನೀರನ್ನ ಬಿಡಲಾಗಿದೆ. ಆ ನೀರು ಕೂಡ ಕಲುಷಿತಗೊಂಡಿರುವ ಹಿನ್ನೆಲೆಯಲ್ಲಿ ಕೆರೆಗೆ ಬಂದು ಸೇರ್ತಾ ಇದೆ ಕಲುಷಿತಗೊಂಡಿರುವ ನೀರು. ಹೀಗಾಗಿ ಕಲುಷಿತ ನೀರನ್ನ ಸೇವಿಸಿ ಭಕ್ತಾದಿಗಳು ವಾಂತಿ ಭೇದಿ ಸೇರಿದಂತೆ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗುವ ಆತಂಕ ಕೂಡ ಎದುರಾಗಿದೆ. ಇದರಿಂದಾಗಿ ಜಾತ್ರೆಗೆ ಬಂದ್ರೆ ರೋಗ ಫ್ರೀ ಅನ್ನುವ ಹಾಗಾಗಿದ್ದು ಬಹುತೇಕ ಜನ ಜಾತ್ರೆಗೆ ತೆರಳೋಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಸಿಂಧನೂರು ಶಾಸಕರನ್ನ ಕೇಳಿದ್ರೆ ಕೆರೆಯನ್ನ ಮುಂಚಿತವಾಗಿಯೇ ಗ್ರಾಮ ಪಂಚಾಯಿತಿಯವರು ಕ್ಲೀನ್ ಮಾಡಿಸ್ಬೇಕಿತ್ತು, ಮಾಡಿಸಿಲ್ಲ, ಈಗ ಕ್ಲೀನ್ ಮಾಡಿಸೋಕಾಗಲ್ಲ, ಬದಲಿಗೆ ಟ್ಯಾಂಕರ್ಗಳ ಮೂಲಕ ನೀರು ಪೂರೈಕೆ ಮಾಡ್ತೇವೆ ಅಂತೆಲ್ಲ ಹಾರಿಕೆ ಉತ್ತರ ನೀಡ್ತಿದ್ದಾರೆ. ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಿರಾದರ್. ಸಿದ್ದು, ಜಾತ್ರೆಗೆ ಬಂದ್ರೆ ರೋಗ ಫ್ರೀ ಅನ್ನೋ ತರ ಆಗಿದೆ, ಆದ್ರೆ ಶಾಸಕರ ಉತ್ತರ ನೋಡಿದ್ರೆ ಜಾತ್ರೆ ಇವತ್ತಿದ್ರೆ ಮುಂದಿನ ತಿಂಗಳು ಕ್ರಮ ಕೈಗೊಳ್ತೀವಿ ಅನ್ನೋ ತರ ಇದೆ. ಸೊ ಏನ್ ಹೇಳ್ತಿದ್ದಾರೆ ಜಾತ್ರೆಗೆ ಬರೋ ಭಕ್ತರು?
ಸಾಕಷ್ಟು ಜನ ಈ AmbaMatha ಜಾತ್ರೆಗೆ ನಾಡಿನ ಮೂಲೆ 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 ಅನೇಕ ಜನ ಈ ಜಾತ್ರೆಗೆ ಬರ್ತಾರೆ. ಅತ್ಯಂತ ಸಿದ್ಧ ಪರ್ವತ ಅಂತಕ್ಕಂಥ ಹೆಸರುವಾಸಿಯಾಗಿರ್ತಕ್ಕಂಥ ಸಿಂಧನೂರು ತಾಲೂಕಿನ ಈ Somalapura ಗ್ರಾಮದಲ್ಲಿ ಬರ್ತಕ್ಕಂಥ ಅಂಬಾಮಠಕ್ಕೆ ಅನೇಕ ಭಕ್ತರು ಬರ್ತಾರೆ. ಆದ್ರೆ ವಿಶೇಷವಾಗಿ ಜಾತ್ರೆಗೂ ಮುಂಚಿತವಾಗಿಯೇ ಇಲ್ಲಿ ಇರ್ತಕ್ಕಂಥ ಒಂದು ಕೆರೆಯನ್ನು ಶುಚಿಗೊಳಿಸಬೇಕಾಗಿತ್ತು. ಕೆರೆಯನ್ನ ಕ್ಲೀನ್ ಮಾಡಿ ಕಾಲುವೆ ಮುಖಾಂತರ ನೀರನ್ನು ತುಂಬಿಸಿ ಕುಡಿಯುವ ನೀರಿನ ವ್ಯವಸ್ಥೆ ಪ್ರತಿ ವರ್ಷ ಮಾಡಲಾಗ್ತಿತ್ತು. ಆದ್ರೆ ಈ ಬಾರಿ ಕುಡಿಯುವ ನೀರು ಪೂರೈಕೆಗೂ ಸಾಕಷ್ಟು ತೊಂದರೆ ಆಗಿರ್ತಕ್ಕಂಥದ್ದು. 9ನೇ ತಾರೀಕು ಸಭೆ ಆದ ನಂತರ ನೀರು ಬಿಟ್ಟಿರ್ತಕ್ಕಂಥದ್ದು. ಇನ್ನು ಬೆಳಗ್ಗೆ ಸಹ ನೀರು ಬಂದಿಲ್ಲ, ತಲುಪದೇ ಇರೋದಕ್ಕೆ ಸಾಕಷ್ಟು ಸಮಸ್ಯೆ ಆಗಿದೆ. ಈಗ ಕೆರೆಯಲ್ಲಿರ್ತಕ್ಕಂಥ ಗಲೀಜು ನೀರು, ಕಲುಷಿತ ನೀರನ್ನೇ ಜಾತ್ರೆಗೆ ಬಂದಂತ ಭಕ್ತರು ಸೇವಿಸ್ತಕ್ಕಂಥ ಕುಡಿತಕ್ಕಂಥ ಅನಿವಾರ್ಯ ಸ್ಥಿತಿ ಎದುರಾಗಿದೆ. ಅದರಲ್ಲೂ ವಿಶೇಷವಾಗಿ ಈ ನೀರನ್ನ ಹೊರಗಡೆ ಹಾಕೋದಕ್ಕೆ ಪ್ರಯತ್ನ ಪಟ್ಟರು ಸಾಧ್ಯವಾಗಿಲ್ಲ, ಪೂರ್ತಿ ನೀರನ್ನು ತೆಗೆಯೋದಕ್ಕೆ ಸಾಧ್ಯವಾಗಿಲ್ಲ. ಸೊ ಈ ಕಲುಷಿತ ನೀರಲ್ಲೇ ಜಾತ್ರೆಗೆ ಬಂದಂತ ಭಕ್ತಾದಿಗಳು ಸ್ನಾನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಕಾಣ್ತಾ ಇದ್ರಿ. ಸೊ ಸಾಕಷ್ಟು ಕಲುಷಿತಗೊಂಡಂತ ನೀರನ್ನು ಜಾತ್ರೆಗೆ ಬಂದಂತ ಭಕ್ತರು ಕುಡಿದ್ರೆ ವಾಂತಿ ಭೇದಿ ಆಗ್ತಕ್ಕಂಥ ಮತ್ತು ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗ್ತಕ್ಕಂಥ ಆತಂಕ ಭಕ್ತರಿಗೆ ಕಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಜಾತ್ರೆಗೆ ಬಂದಂತ ಜನರಲ್ಲಿ ಕೊಡಗಳನ್ನು ಪರ್ಚೇಸ್ ಮಾಡಿ ಆ ನೀರಲ್ಲಿ ಹೋಗಿ ಸ್ನಾನ ಮಾಡ್ತಕ್ಕಂಥದ್ದು, ಕುಡಿಯೋದಕ್ಕೆ ಬಳಸ್ತಕ್ಕಂಥದ್ದು ಕೂಡ ಭರ್ಜರಿ ನಡೀತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಶಾಸಕ ಹಂಪನಗೌಡರನ್ನು ಸಂಪರ್ಕಿಸಿ ಅವ್ರು ಹೇಳ್ತಕ್ಕಂಥದ್ದು, ಆ ಕೆರೆಯನ್ನು ಶುಚಿಗೊಳಿಸ್ತಕ್ಕಂಥ ಜವಾಬ್ದಾರಿ ಪಂಚಾಯತಿಗೆ ಇತ್ತು. ಪಂಚಾಯತಿ ಗ್ರಾಮ ಪಂಚಾಯತ್ ಅವರು ಕ್ಲೀನ್ ಮಾಡಬೇಕಾಗಿತ್ತು ಮುಂಚಿತವಾಗಿನೇ, ಆದ್ರೆ ಮಾಡಕ್ಕಾಗಿಲ್ಲ. ಈಗ ಅದನ್ನ ಕ್ಲೀನ್ ಮಾಡಕ್ಕಾಗಲ್ಲ, ಆದ್ರೆ ಏನು ಮಾಡಕ್ ಈಗ ಸಾಧ್ಯವಿಲ್ಲ. ಹೀಗಾಗಿ ಟ್ಯಾಂಕರ್ ಮುಖಾಂತರ 10-15 ಟ್ಯಾಂಕರ್ ಮುಖಾಂತರ ನೀರು ಸಪ್ಲೈ ಮಾಡ್ತೀವಿ, ಬೋರ್ವೆಲ್ ಹೊಡೆದಿವಿ, ಟ್ಯಾಪ್ಗಳನ್ನು ಹಾಕ್ತೀವಿ ಅಂತ ಮಾತನಾಡ್ತಾರೆ. ಆದ್ರೆ ಯಾವುದೇ ಒಂದು ಬೋರ್ವೆಲ್ ಕೂಡ ಸಕ್ಸಸ್ ಆಗಿಲ್ಲ. ಅಧಿಕಾರಿಗಳು ಎಷ್ಟೇ ಶತ ಪ್ರಯತ್ನ ಪಟ್ಟರು ಸಹ ಹಾಕಿರ್ತಕ್ಕಂಥ ಬೋರ್ವೆಲ್ಗೆ ನೀರು ಬಿದ್ದಿಲ್ಲ. ಸೊ ಹೀಗಾಗಿ ಅವರಿಗೆ ಕೆರೆ ನೀರು ಮಾತ್ರ ಅವಲಂಬಿತವಾಗಿರ್ತಕ್ಕಂಥ 2 ಲಕ್ಷಕ್ಕೂ ಅಧಿಕ ಜನ ಈ ಜಾತ್ರೆಗೆ ಬರ್ತಾರೆ. ಆ ಜನರಿಗೆ ಈ ಕೆರೆ ನೀರು ಅವಲಂಬಿತವಾಗಿರೋ ಕಾರಣಕ್ಕಾಗಿ ಕೆರೆ ನೀರು ಸಂಪೂರ್ಣ ಕಲುಷಿತಗೊಂಡಿದೆ. ಈ ನೀರು ಸೇವಿಸಿದ್ರೆ ಸಾಕಷ್ಟು ಜನ ಈಗ ರೋಗ ತುತ್ತಾಗಂತ ಆತಂಕ ಎದುರಾಗಿದೆ. ಹೀಗಾಗಿ ಅನೇಕ ಜನ ಈ ಬಾರಿ ಜಾತ್ರೆಗೆ ಬರೋರು ಕೂಡ ಹಿನ್ನಡೆ ಆಗ್ತಿದ್ದಾರೆ. ಕಳೆದ 15-20 ದಿನಗಳಲ್ಲೂ ಸುತ್ತಮುತ್ತ ಗ್ರಾಮಸ್ಥರು AmbaMatha ಕ್ಕೆ ಸಂಬಂಧಪಟ್ಟಂತ ಸಮಿತಿ ಅಧಿಕಾರಿಗಳು, ಸಂಬಂಧಪಟ್ಟ ಜನರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಕೆರೆಯನ್ನು ದುರಸ್ತಿಗೊಳಿಸಿ, ಕೆರೆಯನ್ನು ಶುಚಿಗೊಳಿಸಿ ಕುಡಿಯುವ ನೀರಿಗೆ ಜಾತ್ರೆಗೆ ಅನೇಕ ಜನ ಬರ್ತಾರೆ, ತೊಂದರೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಪ್ರಯೋಜನವಾಗಿಲ್ಲ. ಶಾಸಕರೇ ಒಂದ್ ಹಂತದಲ್ಲಿ ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ರು. ಆದ್ರೆ ಗಮನಕ್ಕೆ ತಂದ ನಂತರ ತಮ್ಮ ಜವಾಬ್ದಾರಿ ಮುಗಿತು ಅನ್ನೋ ರೀತಿಯಲ್ಲಿ ಕೂಡ ವರ್ತಿಸ್ತಕ್ಕಂಥ ಸಾಕಷ್ಟು ಜನರಲ್ಲಿ ಆಕ್ರೋಶ ಕೂಡ ಕಾರಣವಾಗಿರ್ತಕ್ಕಂಥದ್ದು, ಬೇಸರ ಕೂಡ ಮೂಡಿಸ್ತಕ್ಕಂಥದ್ದು. ಸೊ ವಿಶೇಷವಾಗಿ ಜಾತ್ರೆ ಬರ್ತಕ್ಕಂಥ ಈ ಕಲುಷಿತ ನೀರನ್ನು ಸೇವಿಸಿ ಸಾಕಷ್ಟು ಜನ ರೋಗಕ್ಕೆ ತುತ್ತಾಗ್ತಕ್ಕಂಥ ಆತಂಕ ಭಕ್ತರಿಗೆ ಕಾಡ್ತಾ ಇದೆ. ಈಗ ಬೆಳಗ್ಗೆ ತಾನೇ ನೀರು ಕೂಡ ಇನ್ನೂ ಕೂಡ ತಲುಪಿಲ್ಲ ಅಂತಕ್ಕಂಥ ಆತಂಕ ಕೂಡ ಎದುರಾಗಿರ್ತಕ್ಕಂಥದ್ದು.
ಓಕೆ
ಇಲ್ಲಿ ಜಾತ್ರೆ ಜನರಿಗೆ ಕುಡಿಯೋಕೆ ನೀರು ಸಹ ಸಿಗದೆ ಇರತಕ್ಕಂಥ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ ಸ್ಮಿತಾ.
ಓಕೆ, ಧನ್ಯವಾದ ಸಿದ್ದು ಮಾಹಿತಿಗಾಗಿ.